ಒಗ್ಗರಣೆ ಹಾಕಿದ್ದೀನಿ ಮಡ್ಕೆಲಿ. ಸೊ ಚಿಕನ್ ಮಾಡೋಣ ಅಂತ ಹಾಫ್ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಚಿಕನ್ ಗ್ರೇವಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇದನ್ನೆಲ್ಲ ಎಲ್ಲ ಹುರಿದು ಖಾರಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ರುಬ್ಕೊಂಡು ಬರೋಣ ಇವಾಗ. ಧನಿಯಾ ಪೌಡ್ರು ಸೇರಿಸಿ ರುಬ್ಕೋಬೇಕು. ನೋಡಿ, ಮಿನಿವಿಜ್ಞಾನಿ ಟೈಟ್ ಮಾಡ್ತಾ ಇದ್ದಾನೆ. ಅಲ್ಲಿ ಕಂಪ್ನಿಯವರೇ ಟೈಟ್ ಮಾಡೋಕ್ಕಾಗಲಿಲ್ಲ, ಅಲ್ಲಿಂದ ಕಷ್ಟ ಬಿದ್ದು ಎತ್ತಾಕೊಂಡು ಬಂದಿದ್ದೀವಿ ಇವಾಗ. ಇವು ನೋಡಿ, ಟೈಟ್ ಮಾಡಿ ದಬಾಕ್ಬಿಡ್ತೀನಿ ಅಂತ ದಬಾಕ್ತಾವನೆ ಇವಾಗ. ಹಾಂ, ಹೆಂಗೆ ಹೆಂಗೆ ದಬಾಕ್ತೀವಿ ನೋಡ್ತೀನಿ. ಮಮ್ಮಿ ಏನು ಕೂತ್ಕೊಂಡಿದ ತಕ್ಷಣ ಉದ್ರೋಗೋ ಥರ ಮಡಗಿಟ್ಬಿಟ್ಟೆ ಆಮೇಲೆ. ಉಪ್ಪು ತಿಂದೋನು ಯಾವತ್ತು ನೀರು ಕುಡಿಲೇಬೇಕು. ಸೊ ನೀರು ಕುಡಿಸೋ ಕಾಲ ಬಂದೇ ಬರುತ್ತೆ, ಅದಕ್ಕೋಸ್ಕರನೇ ವೇಟಿಂಗು. ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ ಅಂತ ಹೇಳ್ತಾರಲ್ವ, ಆ ಸತ್ಯ ಮತ್ತು ನ್ಯಾಯ ಗೆಲ್ಲೋವರೆಗೂ ಈ ಹೋರಾಟ ಅಂತೂ ನಿಲ್ಲಲ್ಲ. ಪೊಲೀಸ್ ಆಯುಕ್ತರ ಕಚೇರಿ, ಬೆಂಗಳೂರು ನಗರ, ಕಮಿಷನರ್ ಆಫ್ ಪೊಲೀಸ್ ಅಂತ ಇದೆ ನೋಡಿ. ಇವಾಗ ಪ್ಲಾನಿಂಗ್ ಇಟ್ಕೊಂಡು ಗಾಡೀಲಿ ಹೋಗೋದಕ್ಕಾಗಲ್ಲ ಅಂತ ಆಟೋದಲ್ಲಿ ಮಾಡ್ಕೊಂಡು ವೀಲ್ ಚೇರ್ನ ತೊಗೊಂಡು ಬಂದಿದ್ದೀನಿ. ಸೊ ಇದು ಸಿಕ್ಕಾಪಟ್ಟೆ ಟಾರ್ಚರ್ ಆಗ್ತಾ ಇದೆ. ವಿಡಿಯೋ ಕಾಲ್ಸು ಮತ್ತು ಮೆಸೇಜಸ್ ಎಲ್ಲ ಜಾಸ್ತಿ ಆಗ್ತಿದೆ. ಸೊ ಈ ಟಾರ್ಚರ್ನ ತಡ್ಕೊಳಕ್ಕಾಗ್ತಾ ಇಲ್ಲ. ಹಂಗಾಗಿ ಅವ್ರು ಯಾರಂತ ಕಂಡುಹಿಡಿಬೇಕು ಫಸ್ಟು. ಮೊಬೈಲ್ ನೋಡುವಾಗ ಕಳ್ಳ ನೋಡು. ಇದ್ದಾಗ ವೀಡಿಯೋ ಮಾಡೋಕ್ಕಾಗಲ್ಲ, ಮೊಬೈಲ್ ನೋಡೋವಾಗ ಮಾತ್ರ ಎಡಗೈ ವರ್ಕ್ ಮಾಡ್ತದೆ. ಬಾ, ಹೊಡಿಬೇಡ. ಗೋರಿಕಾಯಿ ಪಲ್ಯಕ್ಕೆ ಒಂದೇ ಒಂದು ಸ್ಪೂನು ಇದನ್ನ ಆ್ಯಡ್ ಮಾಡಿ, ಧನಿಯಾ ಪೌಡ್ರು, ಸಖತ್ತಾಗಿರುತ್ತೆ ಟೇಸ್ಟು. ಸೊ ಆ ಟೇಸ್ಟೇ ಒಂಥರ ಇರುತ್ತೆ. ಸೊ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಪೂರ್ವಿಗೆ ಒಗ್ಗರಣೆ ಮಾಡಿರೋ ರೈಸು ಮಿಕ್ತು, ಏನು ಮಾಡೋದು, ಮತ್ತು ತಿನ್ನಲೇಬೇಕಲ್ಲ. ಆಮೇಲೆ ಇದು ಚೆನ್ನಾಗಿರುತ್ತೆ ಒಗ್ಗರಣೆ ರೈಸು, ಹಂಗಾಗಿ ತಿನ್ನೋಣ ಅಂತ ತಗೊಂಡು ಬಂದೆ. ಅದ್ರ ಜೊತೆಗೆ ಪಲ್ಯ ಮಾಡಿದ್ದೆ ಚಪಾತಿಗೆ. ಸೊ ಎರಡು ಮಿಕ್ಸ್ ಮ್ಯಾಚ್ ಮಾಡಿದ್ದೀನಿ, ಯಾಕಂದರೆ ವೇಸ್ಟ್ ಆಗುತ್ತಲ್ವ ಇನ್ನು. ಮತ್ತು ಇಷ್ಟೊಂದು ದುಡ್ಡು ಕೊಟ್ಟು ತಂದು ನಾವು ತರಕಾರಿ ಅನ್ನ ಎಲ್ಲ ವೇಸ್ಟ್ ಮಾಡಿದ್ರೆ ಏನು ಕತೆ. ಹಾಗಾಗಿ ತಿನ್ನಲೇಬೇಕು. ಏನು ರೈಸ್ ಏನು ದಿನಕ್ಕೆ ಒಂದು ಸಾರಿ ತಿನ್ಬೋದಲ್ಲ ಸ್ವಲ್ಪ, ಹಾಗಾಗಿ ಹಾಕೊಂಡು ಬಂದೆ. ಟೈಮ್ ಆಗಲೇ 3:30. ಸೊ ಬಿಸಿ ಬಿಸಿ ಮುದ್ದೆ ಮಾಡಿದೆ, ತುಂಬ ಹೊಟ್ಟೆ ಹಸ್ವಾಗ್ತಿತ್ತು. ಬೆಳಗ್ಗೆ ಬೇರೆ ಸ್ವಲ್ಪ ಊಟ ಮಾಡಿದ್ದಿದ್ದು. ಸೊ ಒಳ್ಳೆ ಗೋರಿಕಾಯಿ ಪಲ್ಯ ಮಾಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಹಸಿ ಕಾಳು ಮಿಕ್ಸ್ ಮಾಡಿ. ಸೊ ರಾಯರ ಪೂಜೆ ಇವಾಗ ಅಷ್ಟೇ ಮುಗೀತು. ಸೊ ಪೂರ್ವಿ ಕೂಡ ಗೇಮ್ ಆಡ್ತಾ ಇದ್ದಾನೆ.
ಗೇಮು?
ಗೇಮಲ್ಲ, ಗೇಮ್ ಚಾನಲ್ ನೋಡ್ತಾ ಇದ್ದೆ ತಾನೇ? ಸರಿ, ಊಟ ಮಾಡು. ಅವ್ನು ಮುದ್ದೆ ತಿನ್ನಲ್ಲ ಅಂತಿದ್ದ, ಅದಕ್ಕೆ ಮುದ್ದೆ ಹಾಕ್ಕೊಟ್ಟಿದ್ದೀನಿ.
ನನಗೊಬ್ಬರು ಈ ಐಟಮ್ಸ್ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಆ್ಯಕ್ಚುಲಿ ಇದು ಏನೋ ಖಾರ ಇದೆಲ್ಲ ಐತೆ, ನನಗೆ ಇದ್ರ ಹೆಸರುಗಳು ಗೊತ್ತಿಲ್ಲ, ಕೇಳ್ಬಿಟ್ಟು ನಾನು ಮೆನ್ಷನ್ ಮಾಡ್ತೀನಿ ಏನಂತ. ಸೊ ಆಲ್ರೆಡಿ ಇವರು ಬೇರೆ ಕಡೆ ಎಲ್ಲ ಕೊರಿಯರ್ ಸರ್ವಿಸ್ ಎಲ್ಲ ಕೊಡ್ತಾರೆ, ನಂಗೆ ಫ್ರೀಯಾಗಿ ಕೊಟ್ಟು ಕಳಿಸಿದ್ದಾರೆ. ಆ್ಯಕ್ಚುಲಿ ಇಲ್ಲೊಂದು ಖಾರ ಥರ ಇದೆ ನೋಡಿ, ಇದೊಂದು ಬಾಕ್ಸಿಗೆ ನಾನು ಫಿಲಪ್ ಮಾಡ್ತಾಯಿದ್ದೀನಿ. ಮತ್ತು ಇದೊಂದು ಹುಣಸೆಕಾಯಿ ತೊಕ್ಕು ಅನಿಸುತ್ತೆ ಇದು, ಇದನ್ನು ಕಳಿಸಿದ್ದಾರೆ. ಇದ್ರ ಮೇಲೆ ನೇಮ್ ಮೆನ್ಷನ್ ಮಾಡಿಲ್ಲ, ಹಂಗಾಗಿ ನಂಗೆ ಗೊತ್ತಾಗ್ತಿಲ್ಲ ಅಷ್ಟೇ. ಸೊ ನಾನು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಮೆನ್ಷನ್ ಮಾಡ್ತೀನಿ. ಅವ್ರು ಬೆಂಗಳೂರಲ್ಲಿ ಒಂದು ಸ್ಟಾಲ್ ಕೂಡ ಅರೇಂಜ್ ಮಾಡ್ತಾ ಇದ್ದಾರೆ, ಹಾಗಾಗಿ ಸ್ಟಾಲಿಗೂ ಕೂಡ ನನ್ನ ಕರೆದಿದ್ದಾರೆ, ಫ್ರೀಯಾಗಿ ಕೊಡ್ತೀವಿ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಆ ಸ್ಟಾಲಲ್ಲಿ ನಾನು ಮೆನ್ಷನ್ ಮಾಡ್ತೀನಿ ಎಲ್ಲಿ ಏನು ಜಾಗ ಅಂತ. ಸೊ ಈ ಪ್ರಾಡಕ್ಟ್ ಬಗ್ಗೆನೂ ಮೆನ್ಷನ್ ಮಾಡ್ತೀನಿ. ಸೊ ಬೇಕಿರೋರು ಆರ್ಡ್ರ್ ಮಾಡ್ಕೊಳ್ಳಿ. ಅವರೆಲ್ಲ ಕಡೆನೂ ಕೊರಿಯರ್ ಸರ್ವಿಸ್ ಮಾಡ್ತಾಯಿದ್ದಾರೆ, ಮತ್ತು ಹೋಮ್ ಮೇಡ್ ಪ್ರಾಡಕ್ಟು ಅವರೇ ಮಾಡೋವಂಥದ್ದು. ಇದು ಉಪ್ಪಿನಕಾಯಿ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿದೆ, ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡ್ತು ನನಗೆ, ಬಾಯಲ್ಲಿ ನೀರು ಬರ್ತಾಯಿದೆ. ಆ್ಯಕ್ಚುಲಿ ಇದು ಮಾವಿನಕಾಯಿ ಉಪ್ಪಿನಕಾಯಿ ಅಲ್ಲ, ಅಥವಾ ಎಳ್ಳಿಕಾಯಿ ಅಲ್ಲ, ನಿಂಬೆಹಣ್ಣು ಉಪ್ಪಿನಕಾಯಿ, ಸಾರಿ. ಓ ಸಖತ್ತಾಯ್ತು ಅಪ್ಪ, ತುಂಬ ಚೆನ್ನಾಯ್ತು. ಯಾಕಪ್ಪ ಚೆನ್ನಾಗೈತೆ. ಸೊ ಉಪ್ಪಿನಕಾಯಿ ಸೂಪರ್ ಆಗೈತೆ. ಸೊ ಈ ಪ್ರಾಡಕ್ಟ್ ಇದನ್ನೆಲ್ಲ ಮೆನ್ಷನ್ ಮಾಡ್ತೀನಿ ನಾನು, ಅದ್ರ ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ನೀವು ಕೂಡ ಆರ್ಡ್ರ್ ಮಾಡ್ಕೋಬೋದು. ಆ್ಯಕ್ಚುಲಿ ಇವಾಗ ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಹೇಳಿ ACP office ಹತ್ರ ಬಂದಿದ್ದೀನಿ. ಪೀಣ್ಯ ಒಂದು ಇದ್ರಲ್ಲಿ ಬರುತ್ತೆ ಅದು. ಸೊ ಹೊಸ್ದಾಗಿರುವಂಥ ಒಂದು ACP office ಇದು. ಕನ್ನಡದಲ್ಲಿ ಅದು ನಂಗೆ ಗೊತ್ತೇ ಆಗಲಿಲ್ಲ ಸಡನ್ನಾಗಿ. ಆ್ಯಕ್ಚುಲಿ ಇದು ನನ್ನ ಮುಂದುವರೆದ ಭಾಗ ಅಂತ ಹೇಳ್ಬೋದು. ಕಂಪ್ಲೇಂಟ್ ಕೊಡೋದಕ್ಕೆ ತುಂಬ ಕಡೆ ಓಡಾಡಿ ಎಲ್ಲ ಆಯಿತು. ಸೊ ಇವಾಗ ಲಾಸ್ಟ್ ಒಂದು ಇದರಲ್ಲಿ ಬೇರೆ ಬೇರೆ ಕಡೆ ಆಫೀಸಿಗೆ ಕೊಡೋದಕ್ಕೆ ಬಂದಿರುವಂಥದ್ದು. ಸೊ ACP office ಆದಮೇಲೆ DCP office, ಅದಾದಮೇಲೆ ಕಮಿಷನರ್ ಆಫೀಸ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇವಾಗ ಪ್ಲಾನಿಂಗ್ ಇಟ್ಕೊಂಡು ಗಾಡೀಲಿ ಹೋಗೋದಕ್ಕಾಗಲ್ಲ ಅಂತ ಆಟೋದಲ್ಲಿ ಮಾಡ್ಕೊಂಡು ವೀಲ್ ಚೇರ್ನ ತಗೊಂಡು ಬಂದಿದ್ದೀನಿ. ಸೊ ಇದು ಸಿಕ್ಕಾಪಟ್ಟೆ ಟಾರ್ಚರ್ ಆಗ್ತಾ ಇದೆ, ವಿಡಿಯೋ ಕಾಲ್ಸು ಮತ್ತು ಮೆಸೇಜಸ್ ಎಲ್ಲ ಜಾಸ್ತಿ ಆಗ್ತಿದೆ. ಸೊ ಈ ಟಾರ್ಚರ್ನ ತಗೊಳ್ಕೊಳಕ್ಕಾಗ್ತಾಯಿಲ್ಲ, ಹಂಗಾಗಿ ಅವ್ರು ಯಾರಂತ ಕಂಡುಹಿಡಿಬೇಕು ಫಸ್ಟು. ಸೊ ಅದಾದಮೇಲೆ ಮುಂದಿನ ಅವರ ಗತಿ ಮಿತಿಗಳೆಲ್ಲ ಗೊತ್ತಾಗ್ತವೆ ಮುಂದೆ ವಿಡಿಯೋದಲ್ಲಿ. ಸೊ ನೀವು ನೋಡ್ತಾ ಇರ್ತೀರಾ.
ನೋಡುವ ಯಾರೇನು ಯಾವ ಥರ ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ಹೇಗೆ ಸಿಕ್ಕಾಕೊಳ್ತಾರೆ, ಅದ್ರ ಬಗ್ಗೆನೂ ಗೊತ್ತಾಗುತ್ತೆ ನಿಮಗೆ.
ಆಲ್ಮೋಸ್ಟ್ ತುಂಬ ವರ್ಷಗಳಾದಮೇಲೆ ಬುಲ್ಡೋಸರ್ ನೋಡಿದ್ದು. ಸೊ ನೋಡೋವಾಗ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಬುಲ್ಡೋಸರೆಲ್ಲ ನಮ್ಮ ಊರಲ್ಲಿ ಬಂದು ಟಾರ್ ಹಾಕೋದೆಲ್ಲ ನೋಡ್ತಾಯಿದ್ದೋ. ಸೊ ನೋಡೋ ಖುಷಿ ಆಯಿತು, ಯಾಕಂದರೆ ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತಪ್ಪ ಇದು ರೋಡಲ್ಲಿ.
ಇವಾಗಲೇ ಎರಡು ಕಡೆ ಕಂಪ್ಲೇಂಟ್ ಕೊಟ್ಟು ರಿಸೀವ್ಡ್ ಕಾಪಿನೂ ತಗೊಂಡು ಇವಾಗ ಕಮಿಷನರ್ ಆಫೀಸ್ ಹತ್ರ ಬಂದಿದ್ದೀವಿ. ಸೊ ಆ ಸಾರಿ ಬಂದಿದ್ದಾಗ ಆ ಬಿಲ್ಡಿಂಗಲ್ಲಿತ್ತು ಫಸ್ಟ್ ಫ್ಲೋರು. ಸೊ ವೀಲ್ ಚೇರೆಲ್ಲ ನಾನು ಅವಾಗ ಗಾಡೀಲಿ ಬಂದಿದ್ದೆ, ಹಂಗಾಗಿ ವೀಲ್ ಚೇರಲ್ಲಿ ಹೋಗೋದಕ್ಕೆ ಈಸಿ ಆಗ್ತಾಯಿತ್ತು. ಸೊ ಈ ಸಾರಿ ಈ ಕಡೆ ಒಂದು ಯಾವುದೋ ಹೊಸ ಬಿಲ್ಡಿಂಗ್ ಮಾಡಿದ್ದಾರೆ. ಸೊ ಇಲ್ಲಿ ಮೆಟ್ಲುಗಳಿದ್ದಾವೆ, ನಂಗೆ ಹೋಗೋಕ್ಕಾಗಲ್ಲ, ಆಟೋದವ್ರ ಹತ್ರ ಕಳಿಸಿದ್ದೀನಿ. ನೋಡೋಣ ರಿಪ್ಲೈ ಏನು ಬರುತ್ತೆ ಏನು ಕತೆ ಅಂತ ಗೊತ್ತಿಲ್ಲ. ಪೊಲೀಸ್ ಆಯುಕ್ತರ ಕಚೇರಿ, ಬೆಂಗಳೂರು ನಗರ, ಕಮಿಷನರ್ ಆಫ್ ಪೊಲೀಸ್ ಅಂತ ಇದೆ ನೋಡಿ. ದೇಹದಲ್ಲಿ ಅಂಗವಿಕಲತೆ ಇದೆ ಅಂತ ಯಾರ್ಯಾರೋ ಏನೇನು ಆಟ ಆಡಿಸ್ಬೋದು. ಸೊ ಆಟ ಆಡ್ಸೋದು ಟೈಮಲ್ಲಿ ಆಟ ಆಡಿಸ್ಬೋದು ಅಷ್ಟೇ, ಬಟ್ ಎಲ್ಲ ಟೈಮಲ್ಲೂ ಆಟ ಆಡ್ಸೋಕ್ಕಾಗಲ್ಲ. ಒಂದಲ್ಲ ಒಂದು ಟೈಮ್ ದೇವರೆಲ್ಲೋ ಒಂದು ಕಡೆ ದಾರಿ ತೋರಿಸೇ ತೋರಿಸ್ತಾನೆ. ಅದು ಗೊತ್ತಿಲ್ಲದೆ ಕೆಲವು ಜನ ಮಾಡ್ತಾರೆ, ಅದು ಗೊತ್ತಿದೆ, ಪರವಾಗಿಲ್ಲ, ದೇವರೆಲ್ಲೋ ಒಂದು ಕಡೆ ದಾರಿ ಕೊಡ್ತಾನೆ. ಬಟ್ ಒಂದಲ್ಲ ಒಂದಿನ ಅನುಭವಿಸ್ತಾರೆ. ಅನುಭವಿಸೋದು ಒಂದು, ಸಿಕ್ಕಾಕೊಳ್ತಾರೆ. ನೆಕ್ಸ್ಟು ಮಾರಿ ಹಬ್ಬ ಇದೆ, ನೆಕ್ಸ್ಟ್ ನೆಕ್ಸ್ಟ್ ಇದೆ, ಮಾರಿ ಹಬ್ಬ ಇದೆ. ಏನೇನು ಕತೆ ನಡೀತೈತೆ, ಯಾರ್ಯಾರು ಮಾಡಿಸ್ತಾ ಇದ್ದಾರೆ, ಯಾವನವನು ಎಲ್ಲನೂ ಗೊತ್ತಾಗುತ್ತೆ. ಹಿಂಗಿರೋಳೊಬ್ಳನ್ನ ವೀಲ್ ಚೇರಲ್ಲಿ ಇದ್ಕೊಂಡು ಬದುಕೋಳೊಬ್ಳನ್ನ ನೆಮ್ಮದಿಯಾಗಿ ಬದುಕಕ್ಕೆ ಬಿಡ್ತಾಯಿಲ್ಲ. ಯಾವನು ಮಾಡಿಸ್ತಾ ಇದ್ದಾನೋ ಏನು ಕತೆನೋ, ನೀನು ಸಿಕ್ಕಾಕೊಂಡ್ರೆ ನಿನ್ನ ಪರಿಸ್ಥಿತಿ ಏನಾಯ್ತೈತೋ ಅದು ಗೊತ್ತಿಲ್ಲ. ಬರ್ದಿಟ್ಕೋ, ನಡು ಬೀದಿಲಿ ಚಪ್ಪಲಿ ಮತ್ತು ಪೊರ್ಕೆ ಎರಡರಲ್ಲೂ ಬೀಳ್ತಾವೆ ಒದೆಗಳು. ಎಷ್ಟು ಅಯ್ಯೋ ಅನ್ನಿಸ್ಕೊಂಡು ಬದುಕ್ತೀಯಲ್ಲಪ್ಪ ದೇವರೇ, ಯಾರೋ ಗೊತ್ತಿಲ್ಲ ನೀನು ಪುಣ್ಯಾತ್ಮ. ಇಷ್ಟು ದಿನ ಓಡಾಡಿರೋದು ನ್ಯಾಯ ಸಿಗದೇ ಇರ್ಬೋದು, ಬಟ್ ಒಂದಲ್ಲ ಒಂದಿನ ಅಂತೂ ನ್ಯಾಯ ಸಿಕ್ಕೇ ಸಿಗುತ್ತೆ. ನ್ಯಾಯಕ್ಕೋಸ್ಕರನೇ ಹೋರಾಡ್ತಾ ಇದ್ದೀನಿ. ಆ ನ್ಯಾಯ ಯಾವತ್ತು ಸಿಗುತ್ತೋ ಗೊತ್ತಿಲ್ಲ ನನಗೆ, ಬಟ್ ಹೋರಾಟ ಮಾತ್ರ ನಿಲ್ಲಿಸಲ್ಲ. ಗೊತ್ತಾಗುತ್ತೆ ನೆಕ್ಸ್ಟು ಏನು ಎತ್ತ ಹೇಗೆ ಅನ್ನೋದ್ರ ಬಗ್ಗೆ. ಸೊ ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ, ಸಿಕ್ಕೇ ಸಿಗುತ್ತೆ ನ್ಯಾಯ. ಉಪ್ಪು ತಿಂದೋನು ಯಾವತ್ತು ನೀರು ಕುಡಿಲೇಬೇಕು. ಸೊ ನೀರು ಕುಡಿಸೋ ಕಾಲ ಬಂದೇ ಬರುತ್ತೆ, ಅದಕ್ಕೋಸ್ಕರನೇ ವೇಟಿಂಗು. ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ ಅಂತ ಹೇಳ್ತಾರಲ್ವ, ಆ ಸತ್ಯ ಮತ್ತು ನ್ಯಾಯ ಗೆಲ್ಲೋವರೆಗೂ ಈ ಹೋರಾಟ ಅಂತೂ ನಿಲ್ಲಲ್ಲ. ಸೊ ನಿಜವಾಗ್ಲೂ ಸುಳ್ಳು ಹೇಳಿ ಮೋಸ ಮಾಡಿ ಬದುಕೋರಿಗೆ ಜೀವನ ಇದೆ ಅಂತ ಹೇಳ್ತಾರೆ. ಬಟ್ ಯಾವತ್ತೋ ಒಂದಿನ ನ್ಯಾಯ ಸತ್ಯ ಎಲ್ಲನೂ ಗೆಲ್ಲುತ್ತೆ. ಬಟ್ ಹೋರಾಟ ಮಾಡುವಂಥ ಒಂದು ಮನೋಭಾವನೆ ಚೇಂಜ್ ಆಗಬಾರ್ದು, ಮತ್ತು ಧೈರ್ಯವಾಗಿ ಗಟ್ಟಿಯಾಗಿ ನಿಲ್ಲಬೇಕು. ಸೊ ಯಾರೋ ಬಂದು ಎದುರಿಸ್ತಾ ಇದ್ದಾರೆ, ಯಾರೋ ಬಂದು ನಮ್ಗೆ ಇದನ್ನು ಮಾಡ್ತಾಯಿದ್ದಾರೆ, ಥ್ರೆಟನಿಂಗ್ ಮಾಡ್ತಾಯಿದ್ದಾರೆ. ಸೊ ಇಂಥ ಒಂದು ಸಿಚುವೇಷನಲ್ಲಿ ಎದ್ರಕೊಂಡು ಹಿಂದೆ ಹೋದಾಗ ಏನು ಮಾಡ್ತಾರೆ, ಓಹ್ ಇವ್ರು ಎದ್ರಕೊಳ್ತಾ ಇದ್ದಾರೆ, ನಾವು ಎದುರಿಸ್ಬೇಕು ಅಂತ ಅಂದ್ಕೊಳ್ತಾರೆ. ಅವ್ರಿಗೆ ಗೊತ್ತಿಲ್ಲ ಹಿಂದಕ್ಕೆ ತಿರುಗಿ ಬಿದ್ದರೆ ಯಾವ ಥರ ಬೀಳ್ತೀವಿ ಅಂದರೆ ಲೈಫಲ್ಲಿ ಮುಟ್ಟಿ ನೋಡ್ಕೋಬೇಕು. ಯಾಕಾದರೂ ಇವ್ರಿಗೆ ತೊಂದರೆ ಕೊಟ್ಟೆ, ಯಾಕಾದರೂ ಇವ್ರಿಗೆ ಈ ಥರ ಪ್ರಾಬ್ಲಮ್ ಮಾಡಿದೆ ನಾನು, ಇವತ್ತು ನನಗೆ ಅನುಭವಿಸೋ ಪರಿಸ್ಥಿತಿ ಬಂತಲ್ಲ ಅಂತ ಯೋಚನೆ ಮಾಡಬೇಕು. ಕೊಟ್ಟರೆ ಮುಟ್ಟಿ ನೋಡ್ಕೊಳ್ಳೋ ಥರ ಕೊಡಬೇಕು. ಸೊ ಕೊಡ್ತೀನಿ, ಒಂದು ದಿನ ಅಂತೂ ಕೊಡ್ತೀನಿ, ಅದಕ್ಕೆ ಉತ್ತರನೂ ಕೊಡ್ತೀನಿ, ಸರಿಯಾಗಿ ಮುಟ್ಟಿ ನೋಡ್ಕೊಳ್ಳೋ ಥರನೂ ಕೊಡ್ತೀನಿ. ಸೊ ವೇಟಿಂಗು, ನ್ಯಾಯ ಗೆಲ್ಲುತ್ತೆ, ಸತ್ಯಕ್ಕೆ ಕಾಲ ಇದೆ, ಅದು ಪ್ರೂವ್ ಮಾಡ್ತೀನಿ ನಾನು, ಇಷ್ಟರಲ್ಲೇ ಪ್ರೂವ್ ಮಾಡ್ತೀನಿ.
ನಾನು ಬೆಂಗಳೂರು ನಿಯರ್ ಬೈ ಹುಟ್ಟಿ ಬೆಳೆದಿದ್ರು ವಿಧಾನಸೌಧ ನೋಡಿಲ್ಲ ಅಂದರೆ ನೀವು ನಂಬಲ್ಲ. ಯಾಕಂದರೆ ನನ್ನ ಫ್ಯಾಮಿಲಿಯವ್ರು ಯಾರೂ ಎಲ್ಲೂ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಹಂಗಾಗಿ ಮದುವೆ ಆದಮೇಲೂ ಕೂಡ ನಾನು ಯಾವುದೋ ಪ್ಲೇಸ್ಗಳನ್ನ ಬೆಂಗಳೂರಲ್ಲೇ ನೋಡ್ತಿರ್ಲಿಲ್ಲ. ಸೊ ಆಕ್ಸಿಡೆಂಟ್ ಆದಮೇಲೆ ಒಂದು ಸ್ಪೈನ್ ಇಂಜುರಿ ಆಗಿರೋವಂಥ ಒಂದು ರಿಕವರಿ ಪೊಸಿಷನಲ್ಲಿ ಒಂದು ಟ್ರೈನಿಂಗ್ ಸೆಂಟರಲ್ಲಿದೆ APD ಅಂತ ಒಂದು ಸಂಸ್ಥೆ. ಸೊ ಅಲ್ಲಿಂದ ಫಸ್ಟ್ ಟೈಮ್ ನಮ್ಮನ್ನ ಕಬ್ಬನ್ ಪಾರ್ಕ್ ಕರ್ಕೊಂಡು ಬರ್ತಾರೆ. ನಾರ್ಮಲ್ ವೀಲ್ ಚೇರ್ ಅವಾಗ, ಈ ಥರ ಬೈಕು ಇರಲಿಲ್ಲ ನಮ್ಮ ಹತ್ರ. ಸೊ ಫಸ್ಟ್ ಟೈಮ್ ಮೆಟ್ರೋ ಹತ್ತಿದ್ದು, ಅದು ಸ್ವಾಮಿ ವಿವೇಕಾನಂದ ಮೆಟ್ರೋ ಸ್ಟೇಷನ್ನು, ಚೆನ್ನಾಗಿ ನೆನಪಿದೆ. ಸೊ ನಾವು ಇಳ್ದಿದ್ದು ಕಬ್ಬನ್ ಪಾರ್ಕಲ್ಲಿ. ಸೊ ಕಬ್ಬನ್ ಪಾರ್ಕಿಗೆ ಕರ್ಕೊಂಡೋಗಿ ಅದಾದಮೇಲೆ ಇಲ್ಲೆಲ್ಲ ಓಡಾಡ್ಸ್ಕೊಂಡು ಇದೇ ರೋಡಲ್ಲಿ ವಿಧಾನಸೌಧ ಮುಂದೆ ಕರ್ಕೊಂಡು ಬರ್ತಾರೆ. ಓಲ್ಡ್ ವೀಡಿಯೋ ಇದೆ, ಬಟ್ ಆ ವೀಡಿಯೋಗಳು ಎಲ್ಲಿದೆ ಅಂತಲೂ ಗೊತ್ತಿಲ್ಲ. ಅಂದರೆ ವಿಧಾನಸೌಧ ಮುಂದೆನೇ ಪಾಸ್ ಮಾಡ್ಕೊಂಡು ಬರೋ ಅಂಥದ್ದು. ಸೊ ಅಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ವೀಲ್ ಚೇರಲ್ಲಿ ಒಂದು 15ರಿಂದ 20 ಜನ ಇದ್ದವು ನಾವು, ಎಲ್ಲರೂ ಕರ್ಕೊಂಡು ಬಂದಿದ್ದರು ಟ್ರೈನಿಂಗ್ ಸೆಂಟರಿಂದನೇ. ಸೊ ನಿಜ ಈ ನೆನಪಾಗೋದು ಫಸ್ಟ್ ಇಲ್ಲಿ ಬಂದಾಗ ನನಗೆ ಅದೇನೆ. ಅದೇನೋ ಗೊತ್ತಿಲ್ಲ, ತೆಂಗಿನಕಾಯಿ ಇಲ್ಲಾಂದರೆ ಅಡುಗೆನೇ ಮಾಡಲ್ಲಪ್ಪ ನಾನಂತೂ. ಯಾಕಂದರೆ ಮೊದಲಿಂದನೂ ತೆಂಗಿನಕಾಯಿ ಅಷ್ಟೊಂದು ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಹಂಗಾಗಿ ತೆಂಗಿನಕಾಯಿ ಇಲ್ದಿರ ಅಡುಗೆ ಮಾಡೋಕ್ಕಾಗಲ್ಲ. ನನಗೆ 100 ರೂಪಾಯಿಗೆ 4 ತೆಂಗಿನಕಾಯಿ ಸಿಕ್ತು, ಹಂಗಾಗಿ 200 ರುಪೀಸ್ಗೆ ತಗೋಬಿಟ್ಟೆ. ಆ್ಯಕ್ಚುಲಿ ಇಲ್ಲೊಂದು ಹುಡುಗಿ ಸ್ಪ್ಲೆಂಡರ್ ಪ್ಲಸ್ ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಅದು ನೋಡುವಾಗ ನಂಗೆ ನೆನಪಾಯಿತು. ನಾನು ಸ್ಪ್ಲೆಂಡರ್ ಪ್ಲಸ್ ಎಲ್ಲ ಓಡಿಸಿದ್ದೀನಿ. ಆಮೇಲೆ ಹೋಂಡಾ ಶೈನ್ ಅಂತ ಇದೆ, ನಮ್ಮ ಅಣ್ಣನ ಬೈಕ್ ಇತ್ತು ಅವಾಗ, ಡಿಗ್ರಿ ಓದ್ಬೇಕಾದ್ರೆ ಓಡಿಸ್ತಾ ಇದ್ದೆ. ಸೊ ನಿಜ ಹೇಳ್ತೀನಿ, ಕ್ರೇಜು ಜಾಸ್ತಿ ನನಗೆ ಸ್ವಲ್ಪ ಬೈಕ್ದು. ಅಂದರೆ ಬೈಕ್ ಬಗ್ಗೆ ಅಷ್ಟೇ ತಿಳ್ಕೊಂಡಿಲ್ಲ, ಬಟ್ ಬೈಕ್ ಓಡಿಸ್ಬೇಕು, ಹುಡುಗರು ಓಡಿಸೋ ಬೈಕ್ನ ಓಡಿಸ್ಬೇಕಂತ ತುಂಬ ಇತ್ತು. ಬಟ್ ಲಾಸ್ಟಲ್ಲಿ ಬುಲೆಟ್ ಟ್ರೈ ಮಾಡಬೇಕಾಯಿತು, ಬಟ್ ಅದು ಟ್ರೈ ಮಾಡೋದಕ್ಕೆ ಚಾನ್ಸಸ್ ಸಿಗಲಿಲ್ಲ. ನಿಜವಾಗ್ಲೂ ಲೈಫಲ್ಲಿ ಒಂದು ಬೇಜಾರು, ಈಜು ಕಲೀಲಿಲ್ಲ, ಇನ್ನೊಂದು ಇದನ್ನು ಬೈಕ್ ರೈಡ್ ಮಾಡೋಕ್ಕಾಗಲಿಲ್ಲ, ಅದರಲ್ಲೂ ಬುಲೆಟು. ಸೊ ಇವೆರಡು ಕನಸು ಕನಸಾಗೆ ಉಳ್ಕೊಬಿಡ್ತು. ಸೊ ಇವಾಗ ಮಾಡೋಕ್ಕಾಗಲ್ಲ, ಆ ಪರಿಸ್ಥಿತಿಲಿ ಇದ್ದೀನಿ. ಮೆಟ್ರೋ ಪಿಲ್ಲರ್ಗೆ ಡಾರ್ಕ್ ಬ್ಲೂ ಕಲರ್ ಪೇಂಟ್ ಮಾಡಿರೋ ಸಿಕ್ಕಾಪಟ್ಟೆ ಚೆನ್ನಾಗಿರ್ತಿತ್ತು. ಸೊ ಕ್ಲೀನ್ ಸಿಟಿ ಅಂತ ಹೇಳ್ಕೊಳ್ಳೋದಕ್ಕೆ ಇಲ್ಲಿ ಕಸ ಇದೆ, ಹೇಳೋಕ್ಕಾಗಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಡಸ್ಟ್ ಸಿಟಿ ಆಗಿಬಿಟ್ಟಿದೆ ಇವಾಗ ಇವಾಗ ಬರ್ತಾ.
ಎಲ್ಲ ಪಾರ್ಟ್ಸ್ ಪಾರ್ಟ್ಸ್ ಬೇರೆ ಬೇರೆ ಆಗಿಬಿಟ್ಟಿದ್ದಾವೆ ಇವಾಗ. ಯಾವ್ದು ಯಾವುದಕ್ಕೂ ಕೂರ್ಸೋಕ್ಕಾಗಲಿಲ್ಲ. ಹಳೇದನ್ನ ಹೊಸದಕ್ಕೆ ಜಾಯಿನ್ ಮಾಡೋಣ ಅಂತ ನೋಡ್ದು, ಆಗಿಲ್ಲ. ಸೊ ಹಂಗಾಗಿ ಇಲ್ಲಿಗೆ ಬಂದಿದ್ದೀವಿ ಇವಾಗ. ಸೊ ಹಂಗಾಗಿ ಇಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲೇ ಚೇರ್ ತಗೊಂಡಿದ್ದು. ಅದು ಯಾವುದು ಅಂತ ತೋರಿಸ್ತೀವಿ ಶಾಪ್.
ಆ್ಯಕ್ಚುಲಿ ಇದು ನನ್ನ ಸ್ನಾನದ ಚೇರು, ಹಳೇದು. ಬಟ್ ಏನಂದರೆ ಒಂದು ಲೆಗ್ಗು ಹೊರ್ಟೋಗಿತ್ತು. ಯಾಕಂದರೆ ಅದಕ್ಕೆಲ್ಲ ಬಟನ್ ಸಿಸ್ಟಮ್ ಕೊಟ್ಟಿರ್ತಾರೆ. ಮತ್ತು ಹಳೇದು ಒಂದು ಇದಿದೆಯಲ್ಲ ಚೇರು, ಸಿಕ್ಕಾಪಟ್ಟೆ ಗಟ್ಟಿ ಇರ್ತಿತ್ತು, ಚೆನ್ನಾಗೂ ಇತ್ತು. ನಾನು 6 ವರ್ಷ ಯೂಸ್ ಮಾಡಿದರೂ ಅದು ಮುರಿದಿರಲಿಲ್ಲ. ಸೊ ಯಾರೊಬ್ಬರು ವೆಯ್ಟ್ ಇರೋರು ಅದ್ರ ಮೇಲೆ ನಿಂತ್ಕೊಂಡು ಲಾಸ್ಟಲ್ಲಿ ಆ ಬಟನ್ ಕೂಡ ಹೋಗಿತ್ತು, ಹಂಗಾಗಿ ಮುರಿದೋಗ್ಬಿಡ್ತು. ಸೊ ಆ ಟೈಮಲ್ಲಿ ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಹೊಸದೊಂದು ತೊಗೊಂಡೋದೆ, ಬಟ್ ನಂಗೆ ಯಾಕೋ ಅದು ಅಡ್ಜಸ್ಟೇ ಆಗ್ತಾಯಿರಲಿಲ್ಲ. ಯಾಕಂದರೆ ಹಳೇದು ಒಂದು ಚೇರ್ ಇದೆಯಲ್ಲ, ಅದು ಶೇಪ್ ನೋಡಿ ಎಷ್ಟು ಚೇಂಜ್ ಇದೆ ಕೆಳಗಡೆ ಇರೋದು. ಸೊ ಆವಾಗ ಕೂತ್ಕೊಂಡು ಜರ್ಕೊಳ್ಳೋವಾಗ, ವೀಲ್ ಚೇರ್ಗೆ ಹತ್ಕೊಳ್ಳೋವಾಗ ಯಾವುದೇ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ ನನಗೆ. ಆ ಚೇರ್ ಅಂದರೆ ಅಷ್ಟು ಇಂಪಾರ್ಟೆಂಟ್ ನನಗೆ. ಬಟ್ ಏನೇ ಮಾಡಿದರೂ ಅದ್ರ ಲೆಗ್ನ ಸ್ಪೇರ್ ಸಿಗ್ತಾ ಇರಲಿಲ್ಲ, ಹೊಸದೇ ತೊಗೋಬೇಕಂತ ಹೇಳ್ತಿದ್ರು. ಬಟ್ ಹೊಸದು ತಗೊಳ್ಳೋದಕ್ಕೆ ಹಳೆ ಪ್ರಾಡಕ್ಟ್ ಥರ ಇದು ಗಟ್ಟಿ ಬರ್ತಾ ಇರಲಿಲ್ಲ. ಸೊ ನನಗೆ ಅದೇ ಬೇಕು ಅದೇ ಬೇಕು ಅಂತ ಮನಸ್ಥಿತಿ ನೋಡಿದ್ರೆ ಅದಕ್ಕೆ ಸ್ಪೇರ್ ಸಿಗೋಲ್ಲ. ಯಾಕಂದರೆ ಒಂದೊಂದು ಪಾರ್ಟ್ಸ್ನೂ ಯಾರೂ ಸಪ್ರೇಟಾಗಿ ಮಾರಲ್ಲ. ಸೊ ಹೊಸದೇ ತಗೊಳ್ಳಿ ಅಂತಾರೆ. 3,500 ಆಲ್ರೆಡಿ ಪೇ ಮಾಡಿ ನಾನು ಇದನ್ನು ತಗೊಂಡಿದ್ದೆ. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ.
ನೋಡಿ, ಮಿನಿ ವಿಜ್ಞಾನಿ ಟೈಟ್ ಮಾಡ್ತಾ ಇದ್ದಾನೆ. ಅಲ್ಲಿ ಕಂಪ್ನಿಯವರೇ ಟೈಟ್ ಮಾಡೋಕ್ಕಾಗಲಿಲ್ಲ, ಅಲ್ಲಿಂದ ಕಷ್ಟ ಬಿದ್ದು ಎತ್ತಾಕೊಂಡು ಬಂದಿದ್ದೀವಿ ಇವಾಗ. ಇವು ನೋಡಿ ಟೈಟ್ ಮಾಡಿ ದಬಾಕ್ಬಿಡ್ತೀನಿ ಅಂತ ದಬಾಕ್ತಾವನೆ ಇವಾಗ. ಹಾಂ, ಹೆಂಗೆ ಹೆಂಗೆ ದಬಾಕ್ತೀವಿ ನೋಡ್ತೀನಿ. ಮಮ್ಮಿ ಏನು ಕೂತ್ಕೊಂಡಿದ ತಕ್ಷಣ ಉದ್ರೋಗೋ ಥರ ಮಡಗಿಟ್ಬಿಟ್ಟೆ, ಆಮೇಲೆ ಹುಷಾರು, ಆಮೇಲೆ ನಿನ್ನೆ ಉದುರಿಸ್ಬಿಡ್ತೀನಿ.
ಏ, ಇದೆಲ್ಲ ಇದ್ರ ಕಾಲು.
ಇನ್ಯಾವುದು?
ಏ, ಇದ್ ಬೇರೆ ಕಾಲು.
ಇಲ್ಲ ಕಣೋ, ಅದೇನೆ ಕಾಲು ಬಿಚ್ಕೊಂಡೈತೆ ಅಷ್ಟೇ.
ಓ ಹೌದಾ?
ಅದ್ರ ಕಾಲಿಲ್ಲೆಲ್ಲ ಬಿದ್ದೈತೆ ನೋಡು. ಎಲ್ಲೋಯ್ತು ಅದು? ಸರಿ, ಎಲ್ಲೋಯ್ತೋ?
ನಂಗೆ ಗೊತ್ತಿಲ್ಲ. ಹಾ, ಇಲ್ಲ ಐತೆ. ಇದು ಇದ್ರ ಕಾಲಿದು ನೋಡ್ರಿ, ಎಷ್ಟು ಐತೆ ಇದು. ಅವ್ರ್ಯಾರೋ ಬೇರೆ ಫಿಟ್ ಮಾಡೋರು.
ಆಗೋಳು ಆದ್ರೂ ಆಗೋಳು ಬೇರೆ ಫಿಟ್ ಮಾಡ್ಬಿಟ್ಟವ್ರಾ?
ಅಂತೂ ಇಂತೂ ನಂದು ಹಳೆ ಚೇರ್ನ ರೆಡಿ ಮಾಡ್ಕೊಳೋದಕ್ಕೆ ಎಷ್ಟು ಖುಷಿ ಆಯಿತು ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹೊಸ ಚೇರ್ ತೊಗೊಂಡಿದ್ನಲ್ವ, ಅದರಲ್ಲಿರೋ ಬಟನ್ನ ಏನೋ ಒಂದು ಐಡಿಯಾ ಮಾಡಿ ಇದಕ್ಕೆ ತೆಗೆದು ಅದರ ಒಂದು ಲೆಗ್ನ ತೆಗೆದು ಇದಕ್ಕೆ ಫಿಕ್ಸ್ ಮಾಡಿ, ಅಪ್ಪ ಏನೇನು ಕಷ್ಟಪಟ್ಟಿರೋದು ಅಂದರೆ ಈ ಚೇರು ಮಾಡೋದಕ್ಕೆ. ಬಟ್ ಇದ್ರ ಬ್ಯಾಕ್ ಸೈಡ್ ವರ್ಕೊಳ್ಳೋದು ಮತ್ತು ಬೇಸ್ ಇದೆಯಲ್ಲ ಕೂತ್ಕೊಳ್ಳೋದು, ಅದು ಎರಡೂ ಗಟ್ಟಿ ಇದೆ. ಸೊ ಹಂಗಾಗಿ ಇದು ಚೆನ್ನಾಗಿ ರೆಡಿ ಮಾಡಿಕೊಂಡು.
ನೋಡಿ, ಇಲ್ಲಿ ಏನೋ ಸಂಶೋಧನೆ ಮಾಡ್ತಾ ಇದೀನಿ. ನೀನು ಮಾತಾಡಪ್ಪ.
ಏ ಸುಮ್ಮನೆ ತಲೆ ಕೆಟ್ಟೋಗ್ತಿದೆ.
ಸಂಶೋಧನೆ ಹೆಂಗ್ ಮಾಡ್ತಾ ಇದೆ ಮಗು?
ಹಾ, ಇಲ್ಲಿ
ಏನೋ ಯಾವ್ದಾದ್ರು ಪಾಠ ಕಲ್ತೋಗೈತಾ?
ಪಾಠ ಅಲ್ಲ ಮಮ್ಮಿ, ಇದು ನನ್ ಬೆಳ್ಳೆ ತುರ್ತಿಲ್ಲ ಇಲ್ಲಿ.
ಸಂಶೋಧನೆ ಮಾಡ್ತಾ ಇದೆಯಲ್ಲ, ಮಾಡು, ಸರಿ ಮಾಡು.
ಸಂಶೋಧನೆ ಅಂದ್ರೆ?
ಸಂಶೋಧನೆ ಅಂದ್ರೆ ಕಂಡುಹಿಡಿಯೋದು, ರಿಸರ್ಚ್ ರಿಸರ್ಚ್. ನೀನ್ ಕನ್ನಡ ಒಂದೊಂದು ಅರ್ಥ ಗೊತ್ತಾಗಲ್ವಲ್ಲ, ರಿಸರ್ಚ್ ಮಾಡೋದು.
ಹಾ, ಆಯ್ತು ನೋಡಿ ಮಮ್ಮಿ. ಮಮ್ಮಿ, ಆಯ್ತು.
ಆಗ್ಬಿಡ್ತಾವ.
ಅರ್ಧಕ್ಕರ್ಧ ಅಷ್ಟೇ.
ಅರ್ಧಕ್ಕರ್ಧ ಇನ್ನೂ ಕಂಪ್ಲೀಟ್ ಮಾಡಿಲ್ಲ ತಾನೇ?
ಮಾಡ್ಬಿಟ್ಟು ಹೇಳು.
ನಾನು ಅವಾರ್ಡ್ ಕೊಡ್ತೀಯಾ?
ಹ್ಞೂ, ಒಂದು ಅವಾರ್ಡ್ ಕೊಡ್ತೀನಿ. ಆಗಿನ ಕಾಲದಲ್ಲೆಲ್ಲ ಒಂದು ಅವಾರ್ಡ್ ಕೊಡ್ತಾ ಇದ್ರು, ಏನಂತ ಗೊತ್ತಾ ನಿಂಗೆ? ಹಾಂ, ಅದೇನೋ ಕೊಡುಗನ ಕೋಳಿನ ಅದೇನೋ ಅಜ್ಜಿನ ಏನೋ ಕೊಡ್ತೀನಿ ಗಿಫ್ಟ್ ನಮಗೆಲ್ಲ. ಹಂಗೆ ನಿಂಗೂ ಒಂದು ಅವಾರ್ಡ್ ಕೊಡ್ತೀವಿ.
ಹಾ, ಇಲ್ಲಿ ಆಯ್ತು.
ಹಾಂ, ಒಂದು ಹುಡುಗಿ ಮದುವೆ ಮಾಡಿಸ್ಬಿಡೋಣ. ಹಾಂ.
ಇನ್ನೊಂದು ಪಾಟೀಲಿ.
ಒಂದು ಹುಡುಗಿ ಮದುವೆ ಮಾಡಿಸ್ಬಿಡೋಣ.
ಅಯ್ಯ, ಏ ಹಿಡ್ಕೊಂಡಿದ್ರಲ್ಲ, ಎಲ್ಲೈತದು?
ಏನದು?
ಎಲ್ಲೈತದು?
ಅದು ಹೆಸರು ಹೇಳು.
ಅದು ಪಾಟಿಲಿ ಇಡು ಬೇಕು.
ಆಟ ಹುಡ್ಕೊಂಡಿರು.
ಬೇಗ ಮಮ್ಮಿ, ಎಲ್ಲೈತೆ?
ಈಗ ನನಗೇನು ಗೊತ್ತಿಲ್ಲ ಸ್ವಲ್ಪ.
ಏನೇ ಮಾಡ್ಬಿಟ್ಟೆ ನಾನು.
ರೆಡಿ ಮಾಡ್ಬಿಟ್ಟ?
ಯಾರೋ ಅಂತಿದ್ರಪ್ಪ, ತೆಗ್ದಾದ್ಮೇಲೆ ಹಾಕಕ್ ಬರಲ್ಲ ಅಂತ.
ಹೌದಾ? ಬಂದ್ಬಿಡ್ತಾ?
ಅದಕ್ಕೆ ಇದ್ರ ಮೇಲೆ ಹಾಕ್ಬಿಟ್ಟು ಕುತ್ಕೊಂಡಿರೋದು ಈಗ. ಟೆಸ್ಟ್ ಮಾಡಿ ಟೆಸ್ಟ್ ಬಿದುಡ್ತೀನ ಏನಾರ ಅಂತ.
ಟೆಸ್ಟ್ ಮಾಡ್ತಾ ಇದೆಯಾ? ಆ್ಯಕ್ಚುಲಿ ಇವತ್ತು ಫಸ್ಟ್ ಟೈಮು ಚಿಕನ್ನ ಮಡ್ಕೆಲಿ ಮಾಡ್ತಾಯಿದ್ದೀನಿ. ಒಗ್ಗರಣೆಯನ್ನು ಇವತ್ತೇ ಫಸ್ಟ್ ಟೈಮು ಇದ್ರೊಳಗಡೆ ಹಾಕಿರೋದು. ಇಷ್ಟು ದಿನ ಬರೀ ಅದು ಇದು ಬೇಯಿಸ್ತಾ ಇದ್ದೆ ಅಷ್ಟೇ, ಯಾವತ್ತೂ ಒಗ್ಗರಣೆ ಹಾಕಿರಲಿಲ್ಲ. ಇವತ್ತು ಒಗ್ಗರಣೆ ಹಾಕಿದ್ದೀನಿ ಮಡ್ಕೆಲಿ. ಸೊ ಚಿಕನ್ ಮಾಡೋಣ ಅಂತ half KG chicken ತೊಗೊಂಡಿದ್ದೀನಿ. ಚಿಕನ್ ಗ್ರೇವಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಇದನ್ನೆಲ್ಲ ಎಲ್ಲ ಹುರಿದು ಖಾರಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ರುಬ್ಕೊಂಡು ಬರೋಣ. ಇವಾಗ ಧನಿಯಾ ಪೌಡ್ರು ಸೇರಿಸಿ ರುಬ್ಕೋಬೇಕು. ಸೊ ಇದಕ್ಕೆ ನಾನು ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಗಸಗಸೆ, ಸ್ವಲ್ಪ ಕಡಲೆ ಮತ್ತು ಪುದೀನ, ಕೊತ್ತಂಬರಿ, ಇಷ್ಟೇ. ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದೆರಡು ಬ್ಯಾಡಗಿ ಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಕಲರ್ ಬರಲಿ ಸ್ವಲ್ಪ ಸಾಂಬಾರು ಅಂತ ಹೇಳ್ಬಿಟ್ಟು. ಯಾಕಂದರೆ ಧನಿಯಾ ಪೌಡ್ರಿಗೆ ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ, ಅಂದರೆ ತೊಗೊಂಡು ಬಂದಿರೋ ಅಂಥ ಧನಿಯಾ ಪೌಡ್ರು. ಹಾಗಾಗಿ ಅದಕ್ಕೆ ಸ್ವಲ್ಪ ಕಲರ್ ಬರೋದಕ್ಕೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ಅರಿಶಿನ ಪೌಡ್ರು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ಇದನ್ನು ರುಬ್ಬೋಣ. ತೆಂಗಿನಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ. ತೆಂಗಿನಕಾಯಿ ಇಲ್ಲ ಅಂದರೆ ನಾನ್ ವೆಜ್ಜಿಗೆ ರುಚಿನೇ ಬರೋಲ್ಲ. ಮಡಿಕೇಲಿ ಮಾಡಿರೋ ಚಿಕನ್ನು ಗ್ರೇವಿ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ಆ್ಯಕ್ಚುಲಿ ಚಿಕನ್ ಎಲ್ಲ ಖಾಲಿ ಆಗಿಬಿಟ್ಟೈತೆ, ಯಾಕಂದರೆ ಆಲ್ರೆಡಿ ತಿಂದೋ ಊಟನೂ ಮಾಡ್ದೋ. ಬಟ್ ಪೂರ್ವಿಗೆ ಸ್ವಲ್ಪ ಮುದ್ದೆ ಮಾಡಿಕೊಡು ಅಂದ. ನಾನು ಆವಾಗಲೇ ತಿಂದಿದ್ದಾಯಿತು. ಪೂರ್ವಿ ಸ್ವಲ್ಪ ಇವಾಗ ಇದರಿಂದ ಲೇಟಾಗಿ ಬಂದ, ಹಾಗಾಗಿ ಅವನಿಗೆ ಹಾಕ್ಕೊಡ್ತಾಯಿದ್ದೀನಿ. ಹಾಂ ಸರಿ.
ಸೊ ಗ್ರೇವಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು ನಿಜ. ಇಷ್ಟು ದಿನದಲ್ಲಿ ಚಿಕನ್ ರೆಸಿಪೀಲಿ ನಾನು ಮಾಡ್ಕೊಂಡು ತಿಂತಾಯಿದ್ದಿದ್ದು. ಆ ಮಡಿಕೆಲಿ ಬೇಗನೂ ಆಯಿತು, ಬೇಯಿತು, ಮತ್ತು ಟೇಸ್ಟ್ ಕೂಡ ಅಷ್ಟೇ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಹಾಫ್ ಇದಾಗ್ಬಿಟ್ಟೆ ನಾನು, ಅಷ್ಟು ಚೆನ್ನಾಗಿ ಮಡಿಕೇಲಿ ಆಗುತ್ತಪ್ಪ. ನೋಡಿ, ಬ್ಲ್ಯಾಕ್ ಮಡಿಕೇಲಿ ಮಾಡಿದ್ದೀವಿ ಇದು ಚಿಕನು. ಆಮೇಲೆ ಬೇಗ ಬೇಯುತ್ತೆ, ಇದ್ರಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬೇಯುತ್ತೆ. ನೋಡಿ, ಹಾಫ್ ಕೆಜಿ ಚಿಕನ್ ಮಾಡಿದ್ದೆ, ಆಲ್ಮೋಸ್ಟು ಖಾಲಿ ಆಗಿದೆ. ಸ್ವಲ್ಪ ಅವನಿಗೂ ಹಾಕ್ಕೊಡ್ತಾಯಿದ್ದೀನಿ.
ತುಂಬ ದಿನಗಳಿಂದ ಒಂದಷ್ಟು ಜನ ಹೇಳ್ತಾಯಿದ್ರು, ನಿಮ್ಮ ವೀಡಿಯೋಗಳಿಗೆ, ಎಲ್ಲ ವೀಡಿಯೋಗಳಿಗೂ ಕೊನೆಯದಾಗಿ ನಿಮ್ಮ QR ಕೋಡ್ನ ಯೂಸ್ ಮಾಡಿ, ನಿಮ್ಗೆ ಯಾರಾದರೂ ಹೆಲ್ಪ್ ಮಾಡಬೇಕಿದ್ರೆ ಅವ್ರಿಗೂ ಕೂಡ ಗೊತ್ತಾಗಲಿ ಅಂತ ಹೇಳಿದರು. ಸೊ ಹಂಗಾಗಿ ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ. ಓಕೆ, thank you ಎಲ್ರಿಗೂ.